ನನ್ನ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾನು ಸಿಂಪಲ್ ಸೌತ್ ಇಂಡಿಯನ್ ಪೆಪ್ಪರ್ ಶುಂಠಿ ರೈಸ್ ಹೇಗೆ ತಯಾರಿಸಬೇಕು ಎಂದು ತೋರಿಸುತ್ತೇನೆ. ಬೇಕಾಗಿರುವ ಪದಾರ್ಥಗಳು: ಅಕ್ಕಿ, ಕಡಲೆಬೇಳೆ, ಮೆಣಸಿನಕಾಳು, ಸಾಸಿವೆ, ಶುಂಠಿ, ತುಪ್ಪ, ಉಪ್ಪು. ತುಪ್ಪ ಸೇರಿಸಿ ಬಿಸಿ ಮಾಡಿ. ತುಪ್ಪ ಬಿಸಿಯಾದ ನಂತರ ಸಾಸಿವೆ ಹಾಕಿ. ಸಾಸಿವೆ ಸಿಡಿದ ನಂತರ ಕಡಲೆ ಬೇಳೆ ಹಾಕಿ. ಕಡಲೆ ಬೇಳೆ ಚೆನ್ನಾಗಿ ಕರಕರೆ ಆಗುವವರೆಗೆ ಹುರಿಯಿರಿ. ಈಗ ಮೆಣಸಿನ ಕಾಳು ಹಾಕಿ ಹುರಿಯಿರಿ. ಶುಂಠಿಯನ್ನು ನೇರವಾಗಿ ಇದಕ್ಕೆ ತುರಿದು ಸೇರಿಸಿ ಹುರಿಯಿರಿ. ಅರ್ಧ ಕಪ್ ಅಕ್ಕಿ ಸೇರಿಸಿ. ಅರ್ಧ ಕಪ್ ಅಕ್ಕಿಗೆ ಒಂದೂವರೆ ಕಪ್ ನೀರು ಸೇರಿಸಿ. ನೀರು ಕುದಿಯುವವರೆಗೆ ಕಾಯಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ಮುಚ್ಚಳ ಮುಚ್ಚಿ ಹೆಚ್ಚಿನ ಬೆಂಕಿಯಲ್ಲಿ ಒಂದು ಸೀಟಿ ಬರುವವರೆಗೆ, ನಂತರ ಕಡಿಮೆ ಬೆಂಕಿಯಲ್ಲಿ ಹತ್ತು ನಿಮಿಷ ಬೇಯಿಸಿ. ಸಿಂಪಲ್ ಸೌತ್ ಇಂಡಿಯನ್ ಪೆಪ್ಪರ್ ಶುಂಠಿ ರೈಸ್ ತಯಾರಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.